ಮರಳಿ ತವ್ರ ಮನೆಗೆ ಹೋಗ್ತೀರೇನು ಸರ್?
ತವ್ರ ಮನೆಗೆ ಹೋಗ್ತಾ ಇರೋಂಥ ಹೆಣ್ಣು ಯಾರಾದ್ರೂ ಇದ್ದಾಳ? ತವ್ರ ಮನೆ ಸ್ವಲ್ಪ ಕೆಟ್ಟಿದೆ, ಸರಿಯಾಗಬೇಕು ಅನ್ನೋದನ್ನ, ಆ ತವ್ರ ಮನೆಗೆ ಹೋಗ್ಬೇಕು ಅನ್ನೋಂಥ ಅಪೇಕ್ಷೆ ಪಟ್ಟರಂತ ಆ ಗೃಹಿಣಿಯ ಅಪೇಕ್ಷೆ. ಸ್ವಲ್ಪ ಅಣ್ಣ ತಮ್ಮ ಸರಿಯಾಗಿ ನಡ್ಕೋತಾ ಇಲ್ಲ, ಸರಿಯಾಗಿ ನಡ್ಕೋಬೇಕು ಅನ್ನೋದನ್ನ ತಾಯಿ ತಂದೆಗಳು ಗಮನಿಸಬೇಕು ಅನ್ನೋಂಥ ಅಪೇಕ್ಷೆ ಆ ಹೆಣ್ಮಗಳು. ಆ ದಿಕ್ಕಲ್ಲಿ ನೋಡೋಣ ಏನಾಗುತ್ತೆ.
ಅಲ್ಲ, ಇವತ್ತಿನ ಸಭೆ ಅದಕ್ಕೆಲ್ಲ ಒಂದು ಇದಾಗ್ತದ ಅಂತ.
ಸರಿ ಆಗುತ್ತಾ?
ನನಗೆ ಗೊತ್ತಿಲ್ಲ ಅಂತ ಅದಕ್ಕೆ ಕೇಳ್ತೀನಿ ನಾನು. ಅವ್ರು ಕೇಳಿದ ಪ್ರಶ್ನೆ ಬೇರೆ, ನೀವು ಕೇಳ್ತಾ ಇರೋ ಪ್ರಶ್ನೆ ಬೇರೆ.
ಅಲ್ಲ,
ಅದು ಸರಿಯಾಗುತ್ತಾ ಅಥವಾ ಕೊಟ್ಟ ಹೆಣ್ಣು?
ನೋಡ್ರಿ, ನಾನು ಅದಕ್ಕೆ ಹೇಳ್ತೀನಿ, ಭಾರತೀಯ ಈ ಘಟನೆ ಹೇಳ್ತಿಲ್ಲ ನಾನು. ಭಾರತೀಯ ಜನತಾ ಪಾರ್ಟಿ 10 ವರ್ಷದಲ್ಲಿ ಯಾರೋ 4 ಜನ ಕಟ್ಟಿದ ಪಕ್ಷ ಅಲ್ಲ. ಲಕ್ಷಾಂತರ ಜನ ರಕ್ತವನ್ನ ಬೆವರು ರೂಪದಲ್ಲಿ ಸುರಿಸಿ ತಪಸ್ ಮಾಡಿ ಕಟ್ಟಿರಂತ ಪಾರ್ಟಿ. ಏನೂ ಇಲ್ಲ, ಒಂದು ಗ್ರಾಮ ಪಂಚಾಯತಿ ಸದಸ್ಯ ಗೆಲ್ಲಕ್ಕೆ ಕಷ್ಟ ಆಗ್ತಾ ಇರೋಂಥ ಸಂದರ್ಭದಲ್ಲಿ ಅನೇಕ ರಾಜ್ಯಗಳಿಗೆ ಪಕ್ಷ ಅಧಿಕಾರದಲ್ಲಿ ಬಂದಿದೆ. ಈ ದೇಶದ ಪ್ರಧಾನಮಂತ್ರಿ ಅಧಿಕಾರಕ್ಕೆ ಬಂದಿದ್ದಾರೆ ಸ್ವಯಂ ಸೇವಕರು. ಇದಕ್ಕೆ ಕಾರಣ ಲಕ್ಷ ಲಕ್ಷ ಜನರ ತಪಸ್ ಕಾರಣ. ಈ ತಪಸ್ಸಿನಿಂದ ಅಲ್ಲೊಬ್ರು ಇಲ್ಲೊಬ್ರು 4 ಜನ ಮಾಡ್ತಾರಂತ ಅನ್ಯಾಯನ, ಆ ತಪಸ್ಸಿನ ಬೆಲೆ ಇದ್ದೇ ಇದೆ, ಸರಿ ಹೋಗೇ ಹೋಗುತ್ತೆ. ಇದರಲ್ಲಿ ನಾನು ಮನ ಬೇಡ.
ತಂದೆ ಮಗಳ ಮೇಲೆ ಸಿಟ್ಟು ಕಡಿಮೆ ಆಗಿದೆ ಅನ್ಸ? ತಂದೆ ಮಗಳ ಮೇಲೆ ಸಿಟ್ಟು ಏನಾದ್ರು ಕಡಿಮೆ ಆಗಿದೆ?
ನೋಡ್ರಿ, ನೋಡೋಣ. ಅದಕ್ಕೆ ನಾನು ಹೇಳ್ತೀನಲ್ಲ, ಕಾಲ ಕೂಡ್ ಬಂದಾಗ ಸರಿ ಇದೆಯೋ ಸರಿ ಇಲ್ವೋ ಗೊತ್ತಾಗುತ್ತೆ.
ಸರ್, ಈಗ ತವ್ರ ಮನೆಗೆ ಹೋಗ್ಲಾರ.